ಆದಿತ್ಯಾದಿನವಗ್ರಹ ಶುಭಕರಾಃ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸಯೋಗಕಾಶ್ಚ ತಿಥಯಃ ತದ್ದೇವತಾಃ ತದ್ಗಣಾಃ ಮಾಸಾಬ್ದಾರತವಸ್ತಥೈವ ದಿವಸಾಃ ಸಂಧ್ಯಾಸ್ತಥಾ ರಾತ್ರಯಃ ಸರ್ವೇ ಸ್ಥಾವರಜಂಗಮಾಃ ಪ್ರತಿದಿನಂ ಕುರ್ವಂತು ನೋ ಮಂಗಲಂ. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ.
ಗೆದ್ದು ವಿಧಾನ ಪರಿಷತ್ತಲ್ಲಿ ಈ ಈ ಜಿಲ್ಲೆ ಈ ಕ್ಷೇತ್ರದ ಕೆಲಸ ಮಾಡಲಿಕ್ಕೋಸ್ಕರ ನಾನು ಚುನಾವಣೆಯನ್ನು ಸ್ಪರ್ಧೆ ಮಾಡ್ತಾ ಇರೋದು. ನನಗೆ ಕೆಲಸ ಮಾಡುವಂಥ ಉಮೇದಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಇದೇ ಡೈಲಾಗನ್ನು ನಾನು ಹೇಳ್ಕೊಂಡು ಹೋದದ್ದು. ನಾನು ಯುವಕ ಇದ್ದೇನೆ ಆಗ, ಈಗ ಪ್ರಾಯ ಆಗಿದೆ, ಐವತ್ತೈದು ವರ್ಷ ಆಯಿತು, ಆಗ ಮೂವತ್ತೈದು ವರ್ಷ. ಆಗ ನಾನು ಹೇಳ್ತಾ ಇದ್ದೆ, ಯುವಕನಿದ್ದೇನೆ, ಒಂದು ಅವಕಾಶ ಕೊಡಿ, ಕೆಲಸ ಮಾಡಿ ತೋರಿಸ್ತೇನೆ ಅಂತ ಹೇಳುವಂಥದ್ದನ್ನು ಹೇಳಿದ್ದೆ. ಈಗ ಮತ್ತೆ ಪುನಃ ನಾನು ಹೇಳ್ತಾ ಇದ್ದೇನೆ, ವಿಧಾನ ಪರಿಷತ್ತಲ್ಲಿ ಮದ್ ಪ್ರಥಮ ಬಾರಿಗೆ ನನಗೆ ಅವಕಾಶವನ್ನು ಕೊಡಿ, ಕೆಲಸ ಮಾಡಿ. ವಿಧಾನ ಪರಿಷತ್ ಸದಸ್ಯರು ಅಂದರೆ ಏನು ಪದವೀಧರದ್ದು ಅಂತ ಹೇಳುವಂಥದ್ದು ಕೆಲಸ ಮಾಡಿ ತೋರಿಸುವಂಥದ್ದನ್ನು ನಾನು ಮಾಡ್ತೇನೆ ಅಂತ ಹೇಳುವಂಥ ವಿಶ್ವಾಸದ ಮಾತನ್ನು ಜನರಿಗೆ ನಾನು ಹೇಳ್ತಾ ಇದ್ದೇನೆ. ಮತ್ತು ಪದವೀಧರರಿಗೆ ನನ್ನ ಆಸಕ್ತಿಯ ವಿಷಯ ನಿಮ್ಗೆ ಗೊತ್ತಿದೆ. ಶಿಕ್ಷಣದಲ್ಲಿ ನಾನು ನನಗೆ ಇನ್ನೊಂದು ನೆನಪಾಗ್ತದೆ, ಉದ್ದಾಗ್ತದೆ ಏನೋ ತುಂಬ ಜನ ಮಾತಾಡಲಿಕ್ಕಿದೆ, ಆದರೂ ದಯವಿಟ್ಟು ಸ್ವಲ್ಪ ತಡ್ಕೊಳ್ಳಿ ಇವತ್ತು ಒಂದು ದಿವಸ. ನಾನು ಎರಡು ಸಾವಿರದ ನಾಲ್ಕರಲ್ಲಿ ಚುನಾವಣೆಯಲ್ಲಿ ಗೆದ್ದಾಗ ವಿ ಎಸ್ ಆಚಾರ್ಯ ಮನೆಗೆ ಆಶೀರ್ವಾದ ತಗೊಳ್ಳಿಕ್ಕೆ ಹೋಗಿದ್ದೆ. ಅವ್ರು ಹೇಳಿದ ನನ್ನ ಒಂದೊಂದು ಮಾತು ನನಗೆ ನೆನಪಿದೆ. ಅವ್ರು ಹೇಳಿದ್ದು, ರಘುಪತಿ ಭಟ್ರೆ, ಎಮ್ ಎಲ್ ಎ ಆದ ಕೂಡಲೇ ಒಟ್ಟಾರೆ ಕೆಲಸ ಮಾಡೋದಲ್ಲ, ಆದ್ಯತೆಯ ಮೇಲೆ ಕೆಲಸ ಮಾಡ್ಕೊಂಡು ಹೋಗಬೇಕು, ಆದ್ಯತೆಯ ಮೇಲೆ ಕೆಲಸ ಮಾಡ್ಕೊಂಡು ಹೋಗಬೇಕು. ಅದರಲ್ಲಿ ನಿಮ್ಮ ಪ್ರಥಮ ಆದ್ಯತೆ ಶಿಕ್ಷಣ ಮತ್ತು ಆರೋಗ್ಯದ ಬಗ್ಗೆ ನಿಮ್ಮ ಪ್ರಥಮ ಆದ್ಯತೆ ಇರಬೇಕು ಶಾಸಕನಾಗಿ. ಎರಡನೇದು ಮೂಲಭೂತ ಸೌಕರ್ಯ ಅಭಿವೃದ್ಧಿಯ. ಚುನಾವಣೆಯಲ್ಲಿ ಅಷ್ಟು ಪ್ರಾಮಾಣಿಕವಾಗಿ ನಾವು ಗಂಡ ಹೆಂಡತಿ ಇಡೀ ಟೀಮ್ ನಮ್ಮ ಕೆಲವರು ಅಸಮಾಧಾನದವರು ಕೆಲಸ ಮಾಡಿದ್ರು. ನನಗಿವತ್ತು ಈ ವಿಧಾನಸಭಾ ಕ್ಷೇತ್ರದಲ್ಲಿ ನನಗೆ ಸರಿಯಾದಂಥ ಒಂದು ಮನ್ನಣೆ, ಗೌರವ ಅಥವಾ ನನಗೆ ನನಗೊಂದು ಪ್ರೀತಿಯನ್ನು ಈ ಈ ಪಕ್ಷದಲ್ಲಿ ಇವತ್ತು ಕಾರ್ಯಕರ್ತರಿಂದಲ್ಲ ನಾಯಕರುಗಳಿಂದ ಸಿಗ್ತಾ ಇಲ್ಲ. ನಾನು ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಕೆಲಸ ಮಾಡುವಾಗ ನೋಡ್ತಾ ಇದ್ದೆ, ಬೇಸರ ಆಯ್ತು ನನಗೆ. ನನ್ನ ಕಚೇರಿಯಲ್ಲಿ ನನ್ನ ಫೋಟೋ, ನಾನೊಬ್ಬ ಮಾಜಿ ಶಾಸಕ, ಇನ್ನು ಏನು ನಿಕಟಪೂರ್ವ ಶಾಸಕ, ಸೋತು ಕುತ್ಕೊಂಡಲ್ಲ, ಬಿ ಜೆ ಪಿಯ ಕಚೇರಿಯಲ್ಲಿ ಈಗ ತೆಗಿಲಿ, ಇನ್ನು ತೊಂದರೆ ಇಲ್ಲ, ಯಾಕಂದ್ರೆ ನಾನು ಸ್ಪರ್ಧೆ ಮಾಡ್ತೇನೆ ಅಂತ. ಆದರೆ ಲೋಕಸಭೆ ಚುನಾವಣೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ರು ನನ್ನ ಇದ್ದಂಥ ಫೋಟೋವನ್ನು ತೆಗೆಯುವಂಥ ಮಟ್ಟಕ್ಕೆ ಇವತ್ತು ನಮ್ಮ ನನ್ನ ಬಿ ಜೆ ಪಿ ಇವತ್ತು ಹೋಗಿದೆ. ಎಷ್ಟು ಬೇಜಾರಾಗಬೇಕು ಯೋಚನೆ ಮಾಡಿ. ಬ್ರಹ್ಮಾವರದಲ್ಲಿ ಇಲ್ಲಿ ಇದ್ದಾರೆ ಎಲ್ಲ ಕಾರ್ಯಕರ್ತರು, ಬ್ರಹ್ಮಾವರದ ಕಚೇರಿಯಲ್ಲಿ ನನ್ನ ಇದ್ದಂಥ ಫೋಟೋವನ್ನು ತೆಗೆದಿದ್ದಾರೆ. ಏನು ನಾನು ಪಕ್ಷಕ್ಕೆ ಅನ್ಯಾಯ ಮಾಡಿದ್ದೇನಾ ಈ ಈ ಕ್ಷಣದವರೆಗೆ? ಇನ್ನು ನಾ ಲೋಕಸಭೆ ಚುನಾವಣೆಯಲ್ಲಿ ನನ್ನ ಫೋಟೋ ನೀವು ನೋಡಿದ್ದೀರಾ? ಪ್ಯಾಂಪ್ಲೆಟ್ಸ್ಗಳಲ್ಲಿ ಎಲ್ಲಿಯಾದರೂ ಈ ಸರ್ತಿಯ ಲೋಕಸಭೆ ಚುನಾವಣೆಯಲ್ಲಿ ಮಾಜಿ ಶಾಸಕನ ಫೋಟೋ ಇದೆಯಾ? ಇವತ್ತಿಗೂ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿಯ ಕೆಲಸಗಳು ಅಥವಾ ಇನಾಗ್ರೇಷನ್ ಆಗ್ತಾ ಇರುವಂಥದ್ದು ನನ್ನ ಅವಧಿಯಲ್ಲಿ ಆದಂಥ ಅನುದಾನಗಳು. ಇವತ್ತು ಒಂದು ಉದ್ಘಾಟನೆಗೆ ನನ್ನದೊಂದು ಕರೆಯುವುದೂ ಇಲ್ಲ, ಅಥವಾ ನಂದೊಂದು ಯಾರಾದರೂ ಫ್ಲೆಕ್ಸ್ ಹಾಕಿ ಅಭಿನಂದನೆ ಕಾರ್ಯಕರ್ತರು ಹಾಕಿದರೆ ಅದನ್ನು ತೆಗೆಸುವಂಥ ಪರಿಸ್ಥಿತಿ ನನ್ನ ಪಕ್ಷದಲ್ಲಿ ಇವತ್ತು ನನಗೆ ಬಂದಿದೆ.
ಬದಿಯಲ್ಲಿ ಗುರ್ಮೆ ಸುರೇಶ್ ಶೆಟ್ಟರಿದ್ದಾರೆ, ಅಲ್ಲಿಯೂ ಮಾಜಿ ಶಾಸಕರಿದ್ದಾರೆ, ಕಾಪು ಗುರ್ಮೆ ಶೆಟ್ಟರು. ಅವರು ಅವು ಹಿಂದಿನ ಕಾಲದ ಶಾಸಕರದ್ದು ಯಾವುದೇ ಕಾರ್ಯಕ್ರಮ ಆದರೆ ಅವರೇ ಕಾರ್ನಲ್ಲಿ ಮನೆ ಕರ್ಕೊಂಡೋಗಿ ಅವ್ರ ಕೈಯಲ್ಲೇ ಉದ್ಘಾಟನೆ ಮಾಡಿಸ್ತಾರೆ, ಅವ್ರ ಫೋಟೋ ಹಾಕಿಸ್ತಾರೆ. ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಎಲ್ಲದರಲ್ಲಿಯೂ ಆ ಫೋಟೋಗಳು ಬಿದ್ದಿತ್ತು. ಆದರೆ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಮಾಡಿದಂಥ ಕೆಲಸ, ತ್ಯಾಗ ಮತ್ತು ಈ ಕಕ್ಷ ಇಡೀ ಜಿಲ್ಲೆಯಲ್ಲಿ ಕಟ್ಟಿ ಬೆಳೆಸುವುದರಲ್ಲಿ ನನ್ನದ್ದು ಪಾತ್ರ ಇದೆ ಅಂತ ಹೇಳುವಂಥದ್ದು ವೇದಿಕೆಯಲ್ಲಿರುವವರಿಗೆಲ್ಲ ಗೊತ್ತಿದೆ. ಆದರೆ ಇವತ್ತು ಆ ಮಟ್ಟಕ್ಕೆ ನಾನು ಚುನಾವಣೆಯಲ್ಲಿ ಏನಾದ್ರು ಒಂದು ಶಬ್ದ ಏನಾದರೂ ಪಕ್ಷಕ್ಕೆ ತೊಂದರೆ ಮಾಡಿದರೆ ನಂದು ಆ ಥರ ಫೋಟೋ ತೆಗೆಯುವಂಥದ್ದೆಲ್ಲ ಮಾಡಲಿ ಅಂದರೆ ಆ ಮಟ್ಟಕ್ಕೆ ಅದು ಒಂದು ನನಗೆ ನೋವಿನ ಭಾಗ ಆಗಿತ್ತು ಇದನ್ನು ಈ ನಿರ್ಧಾರ ಮಾಡಬೇಕಾದ್ರೆ. ಆದರೆ ಅವ್ರು ಏನೇ ಮಾಡಿದರು ಬಿ ಜೆ ಪಿಯ ಕಾರ್ಯಕರ್ತನಾಗಿ ನನ್ನನ್ನು ತೆಗಿಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅದು ನಾನು ಯಾವತ್ತೂ ಇರ್ತೇನೆ. ನಾಳೆ ಯಾವುದೇ ಚುನಾವಣೆ ಬಂದರೂ ನಾನು ಒಬ್ಬನೇ ಹೋಗಿ ಆದರೂ, ನಾಳೆ ಜಿಲ್ಲಾ ಪಂಚಾಯತ್ ಬರ್ಬೋದು, ತಾಲೂಕು ಪಂಚಾಯತ್ ಬರ್ಬೋದು, ನಗರಸಭೆ ಬರ್ಬೋದು, ನಾನು ಒಬ್ಬನೇ ಹೋಗಿ ಆದರೂ ಬಿ ಜೆ ಪಿಯ ಪರವಾಗಿ ಕೆಲಸ ಮಾಡ್ತೇನೆ. ನಾನು ಕರಿಬೇಕು ಅಂತಲ್ಲ, ಬಿ ಜೆ ಪಿಗೆ ಕೆಲಸ ಮಾಡಲಿಕ್ಕೆ ಯಾರು ಕರೆ, ಕಾರ್ಯಕರ್ತನೇ ಆಗಲಿಕ್ಕೆ ಯಾರು ಕರೆಯುತ್ತಿಲ್ಲ. ಈ ರೀತಿಯ ಪರಿಸ್ಥಿತಿಗಳಿಂದ ನಾವು ಇವತ್ತು ಈ ನಿರ್ಧಾರವನ್ನು ಮಾಡಿದ್ದೇನೆ. ನನಗೆ ಭಾಳ ನಾನು ನಿರ್ಧಾರ ಮಾಡಿದ್ದೇನೆ ಭಾರತ್ ಮಾತೆಯ, ಯಾಕಂದರೆ ನಾವು ರಾಷ್ಟ್ರೀಯವಾದದಿಂದ ಬರುವವರು, ಅದರಲ್ಲೇ ಇರುವವರು. ಭಾರತ್ ಮಾತೆಯ ಫೋಟೋ, ಮೋದಿಜಿಯವರು ನಮಗೆ ಆದರ್ಶ, ಮೋದಿಜಿಯವರು ಇವತ್ತು ನಮಗೆ ಆದರ್ಶ. ಅವರ ಫೋಟೋವನ್ನು ನಾನು ಇಟ್ಕೊಂಡು, ಯಾಕಂದರೆ ಅವರು ರಾಷ್ಟ್ರದ ಪ್ರಧಾನಿ. ಮೊನ್ನೆ ಈಶ್ವರಪ್ಪನವರ ಚುನಾವಣೆಯಲ್ಲಿ ಕೋರ್ಟಿಗೆ ಹೋದರು, ಅವರು ಪ್ರಧಾನಿ ಅಂತ ಹೇಳುವ ಅವರು ಪ್ರಧಾನಿ ಕ್ಯಾಂಡಿಡೇಟ್ ಆಗಿದ್ದರು, ಕೋರ್ಟ್ ಅದಕ್ಕೆ ಆದೇಶ ಸಿಕ್ಕಲಿಲ್ಲ. ಹಾಗಾಗಿ ಮೋದಿಯವರ ಫೋಟೋವನ್ನು ನಾವು ನಮ್ಮ ಇದರಲ್ಲಿ ಮುಂದುವರಿಸ್ತೇವೆ. ಮತ್ತು ನನ್ನನ್ನು ಬೆಳೆಸಿದಂಥ ಎರಡು ನಾಯಕರುಗಳು, ಒಂದು ಕರಂಬಳ್ಳಿ ಸಂಜೀವ್ ಶೆಟ್ಟರು. ನನ್ನನ್ನು ವೃತ್ತಿ ಜೀವನದಲ್ಲಿ ನಾನೇನು ಕೋರ್ಸ್ ಮಾಡಬೇಕು, ನಾನು ಗ್ಯಾರೇಜ್ ಮಾಡಬೇಕಾದ್ರೆ ಯಾವ ಕೋರ್ಸ್ ಮಾಡಬೇಕು ಅಂತ ಮಾರ್ಗದರ್ಶನ ಮಾಡಿ, ನಾನು ಗ್ಯಾರೇಜ್ ಮಾಡುವಾಗ ಅದನ್ನು ಉದ್ಘಾಟನೆ, ನನಗೆ ನಿರಂತರ ಮಾರ್ಗದರ್ಶನ ಮಾಡಿದಂಥವರು ಕರಂಬಳ್ಳಿ ಸಂಜೀವ್ ಶೆಟ್ಟರು. ಈ ಕ್ಷೇತ್ರದಲ್ಲಿ ಅವರು ಶಿಕ್ಷಕರ ಪ್ರತಿನಿಧಿಯಾಗಿ ಸ್ಪರ್ಧಿಸಿದಂಥವ್ರು. ಇವತ್ತಿಗೂ ದಾವಣಗೆರೆ, ಶಿವಮೊಗ್ಗ ಭಾಗದಲ್ಲಿ ಕರಂಬಳ್ಳಿ ಸಂಜೀವ್ ಶೆಟ್ಟರು ಅಂದರೆ ಅವ್ರನ್ನ ಪೂಜಿಸುವಂಥ ಜನರು ಅಲ್ಲಿಯ ಸಂಘ ಜನಸಂಘದ ಕಾರ್ಯಕರ್ತರಿದ್ದಾರೆ. ಇರುವಂಥ ಒಂದು ಸಮಸ್ಯೆಗಳ ಬಗ್ಗೆ ಧ್ವನಿಯಾಗಿ ಮತ್ತು ಪದವೀಧರ ಕ್ಷೇತ್ರಕ್ಕೆ ಒಬ್ಬ ಪ್ರತಿನಿಧಿಯಾಗಿ ಅದರ ಧ್ವನಿಯಾಗಿ ಸ್ಪರ್ಧಿಸಬೇಕು ಅಂತ ಗಟ್ಟಿಯ ನಿರ್ಧಾರ ಮಾಡಿ ನಾನಿವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮ ಮುಂದೆ ನಿಂತಿದ್ದೇನೆ. ಇವತ್ತು ನಾನು ಸರಿ ಹೇಳಬೇಕಾದ್ರೆ ವೇದಿಕೆಯಲ್ಲಿದ್ದಂಥವರಿಗೆ ಫೋನ್ ಮಾಡಿದ್ದು ಬಿಟ್ಟರೆ ಬಂದಂಥವರಿಗೆ ಒಬ್ಬರಿಗೂ ನನಗೆ ಫೋನ್ ಮಾಡಲಿಕ್ಕಾಗಲಿಲ್ಲ. ನಿಮಗೆಲ್ಲರಿಗೂ ಗೊತ್ತಿದೆ, ನನಗೆ ಕಾರ್ಯದ ಒತ್ತಡ ಅಂದರೆ ನನ್ನ ಫೋನ್ ಕೆಳಗಿಡ್ಲಿಕ್ಕೆ ಇವತ್ತಾಗ್ತಾ ಇಲ್ಲ. ನಾನು ಯಾವಾಗ ಘೋಷಣೆ ಆಗಿದೆ ಅಲ್ಲಿಂದ ಕಾರ್ಯಕರ್ತರು ನಿರಂತರವಾಗಿ ನೀವು ನಿಲ್ಲಬೇಕು ನಿಲ್ಲಬೇಕು. ಈಗ ಇಲ್ಲಿ ಕೂತ್ಕೊಂಡಾಗಲೂ ಫೋನ್ಗಳು, ಎಂತ ನೀವು ಸ್ಪರ್ಧೆ ಮಾಡೋದಿಲ್ಲಂತೆ ಅಲ್ವಾ? ಏನು ಸರ್, ನಾವು ನಾವೆಲ್ಲ ನಿಮಗೆ ಇಷ್ಟು ತಯಾರಿ ಮಾಡಿ ಆಗಿದೆ ಅಂತ. ನಾನು ಹೇಳಿದೆ, ಚುನಾವಣಾ ಕಚೇರಿ ಉದ್ಘಾಟನೆಯಲ್ಲಿದ್ದೇನೆ, ಆ ಪ್ರಶ್ನೆ ಇಲ್ಲ. ನಾನು ನಿರ್ಧಾರ ಮಾಡುವ ಮೊದಲು ನೂರು ಸರ್ತಿ ಯೋಚನೆ ಮಾಡಿದ್ದೇನೆ, ಸಾವಿರ ಸರ್ತಿ ಯೋಚನೆ ಮಾಡಿದ್ದೇನೆ. ನನಗೆ ನನ್ನ ಮನಸ್ಸಿಗೆ, ಮನಸ್ಸಾಕ್ಷಿಗೆ ನಾನು ಮಾಡ್ತಾ ಇರುವಂಥದ್ದು ಸರಿ ಅಂತ ಅನಿಸಿದೆ, ಹಾಗಾಗಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಹಾಗಾಗಿ ಯಾವುದೇ ಕಾರಣಕ್ಕೆ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ ಅಂತ ಹೇಳ್ತೀನಿ. ನಾನು ಸ್ಪರ್ಧೆ ಮಾಡೋದು ಅಂತ ಪ್ರಕಟಿಸಿದ ನಂತರ ತುಂಬ ನಾಯಕರುಗಳು, ರಾಜ್ಯ ಮಟ್ಟದ ನಾಯಕರುಗಳು ನನಗೆ ಸಂಪರ್ಕಿಸಿದರು. ದುರ್ದೈವ ಹೇಳಿದರೆ, ಒಬ್ಬ ಮೂರು ಬಾರಿ ಶಾಸಕನಾದಂಥವನು, ಪಕ್ಷದಲ್ಲಿ ಇಷ್ಟು ಕೆಲಸ ಮಾಡಿದಂಥವನು, ಆದರೆ ನಾನು ಸ್ಪರ್ಧೆ ಮಾಡ್ತೇನೆ ಅಂತ ಪ್ರಕಟಿಸುವವರೆಗೆ ಯಾರಿಗೂ ಒಂದು ಮಾತಾಡಿಸ್ಬೇಕು ಅಂತ ಅನಿಸ್ಲಿಲ್ಲ. ಕ್ಯಾಂಡಿಡೇಟ್ ಅಂತ ಡಿಕ್ಲೇರ್ ಆದಂಥ ಡಾಕ್ಟರ್ ಧನಂಜಯ ಸರ್ಜಿಯವರು ನಿನ್ನೆ ಏಳುವರೆ ಗಂಟೆಗೆ ನನ್ನ ಹತ್ರ ದಾಖಲೆ, ಏಳುವರೆ ಗಂಟೆಗೆ ಮಿಸ್ ಕಾಲ್ ಕೊಟ್ಟಿದ್ದಾರೆ, ನಾನು ಎತ್ತಲಿಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ನನಗೆ ಚುನಾವಣೆಯಲ್ಲಿ ಕ್ಯಾಂಡಿಡೇಟ್ ಆಯಿತು. ಸುಧಾಕರ್ ಶೆಟ್ಟಿಯವರು ಆಗ ಅದರ ಹಿಂದಿನ ಚುನಾವಣೆಯಲ್ಲಿ ಏಳ್ನೂರು ಓಟಿಗೆ ಸೋತದ್ದು, ಅವರಿಗೆ ಟಿಕೆಟ್ ತಪ್ಪಿತ್ತು. ನಾನು ಬೆಳಿಗ್ಗೆ ಎದ್ಕೊಂಡು ಫಸ್ಟ್ ಹೋದದ್ದು ಅವ್ರ ಮನೆಗೆ. ಆದರೆ ಅಭ್ಯರ್ಥಿಯು ನನ್ನನ್ನು ನಿನ್ನೆ ಮಿಸ್ ಕಾಲ್ ಕೊಟ್ಟು ಬಿಟ್ಟರೆ ಅದರ ನಂತರ ಆಗಲಿಲ್ಲ. ಅಥವಾ ರಾಜ್ಯದ ನಾಯಕರುಗಳು ನಾನು ಚುನಾವಣೆ ನಿಲ್ತೇನೆ ಅಂದರೆ ಏನಾಗಿತ್ತು ಅಂದರೆ, ಎಲ್ಲ ಇವರು ಬೇಸರ ವ್ಯಕ್ತಪಡಿಸ್ತಾರೆ, ಮತ್ತು ಕರಾವಳಿಯ ಜನ ಬಾಲ ಬಸ್ಕೊಂಡು ನಮ್ಮ ಹಿಂದೆ ಇರ್ತಾರೆ ಅಂತ ಹೇಳುವಂಥ ಭಾವನೆ ನಮ್ಮ ನಾಯಕರುಗಳಲ್ಲಿ ಬಂದಿದೆ. ನಾನು ಯಾವಾಗ ಸ್ಪರ್ಧೆ ಮಾಡ್ತೇನೆ ಅಂತ ಹೇಳಿದ ಮೇಲೆ ಎಲ್ಲರೂ ನಾಯಕರುಗಳು ಮನೆಗೂ ಬಂದರು, ಫೋನ್ ಮಾಡಲಿಕ್ಕೂ ಶುರು ಮಾಡಿದ್ರು. ನಾನು ಹೇಳಿದೆ, ನೀವು ಲೇಟ್ ಆಯಿತು, ನಾನು ನಿರ್ಧಾರ ಮಾಡಿ ಆಗಿದೆ ಮತ್ತು ನಾನೇನು ದುಡುಕಿನ ನಿರ್ಧಾರ ಅಲ್ಲ, ನಾನು ಸ್ಪಷ್ಟವಾದ ನಿರ್ಧಾರ ಮಾಡಿದ್ದೇನೆ. ನೋಡಿ, ನಾನು ನಮ್ಮ ಕಾರ್ಯಕರ್ತರಿಗೆ, ಹಿರಿಯರಿಗೆ ನಾನು ಹೇಳ್ತೇನೆ ಯಾಕೆ ಸ್ಪರ್ಧೆ ಮಾಡ್ತಾ ಇದ್ದೇನೆ ಅಂತ. ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನಗೆ ವಿಧಾನಸಭೆಗೆ ಚುನಾವಣೆ ನಿರಾಕರಿಸಿದವರು. ಅದರ ಹಿಂದೆ ಹರ್ಷ ಕೊಲೆ ಆದಾಗ, ಯಾರು ಶಿವಮೊಗ್ಗದಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತ ಹರ್ಷನ ಕೊಲೆ ಆದಾಗ ಏನು ಲೆಫ್ಟಿಸ್ಟ್ಗಳು ಅಥವಾ ಕಮ್ಯುನಿಸ್ಟ್ ಬೇರೆ ನಮ್ಮ ಕಾಂಗ್ರೆಸ್ ಎಲ್ಲ ಸೇರಿಕೊಂಡು ಶಾಂತಿ ನಡೆ ಅಂತ ಮಾಡಿತ್ತು, ಅದರ ನೇತೃತ್ವವನ್ನು ವಹಿಸಿಕೊಂಡು ಡಾಕ್ಟರ್ ಧನಂಜಯ ಸರ್ಜಿ ಅವರು. ಅಂದರೆ ನಮ್ಮ ಪರಿವಾರ ನಮ್ಮ ವಿಚಾರದ ವಿರುದ್ಧವಾಗಿ ಒಂದೂವರೆ ವರ್ಷದ ಹಿಂದೆ ಶಿವಮೊಗ್ಗದಲ್ಲಿ ಹರ್ಷ ಕೊಲೆಯ ಹರ್ಷ ಕೊಲೆಯಲ್ಲಿ ನಾವೆಲ್ಲರೂ ಏನು ಹೇಳ್ತಾ ಇತ್ತು, ಹರ್ಷನಿಗೆ ಅನ್ಯಾಯ ಆಗಿದೆ ಅಂತ. ಆದರೆ ಅವರು ಪಾದಯಾತ್ರೆ ಮಾಡಿದವರು ಏನು ಹೇಳ್ತಾ ಇದ್ರು, ಅಮಾಯಕರನ್ನ ಬಂಧಿಸಬೇಡಿ ಅಂತ ಅವರು ಶಾಂತಿ ಅಂಥವರನ್ನು ನಾವು ಒಂದೂವರೆ ವರ್ಷದೊಳಗೆ ಪಕ್ಷಕ್ಕೆ ಬಂದು ಒಂದೂವರೆ ವರ್ಷದೊಳಗೆ ಇಂಥ ಹಿರಿಯರಿಗೆ ಕೊಡಬೇಕಾದಂಥ ಸ್ಥಾನವನ್ನು ಕೊಟ್ಟರು. ಹಾಗಾಗಿ ನಾನು ಕಾಡ್ತಿದ್ದು ಯಾವ ಕಾರಣಕ್ಕೂ ಅದು ಬೇಕಾದರೆ ಯಾರೇ ನಿರ್ಧಾರವನ್ನು ತಗೊಳ್ಳಿ, ಯಾರು ಯಾರೇ ನಿರ್ಧಾರ ಮಾಡಿದ್ರು ಅದು ತಪ್ಪೇ, ಅದು ಯಾರು ಮಾಡಿದಾರೋ ಗೊತ್ತಿಲ್ಲ. ಆಮೇಲೆ ನನಗೆ ಕನ್ವಿನ್ಸ್ ಆಯಿತು ಇದು ಸರಿ ಇಲ್ಲ ಅಂತ. ಹಾಗಾಗಿ ನಾನು ಬೇಸರವನ್ನು ವ್ಯಕ್ತಪಡಿಸಿದೆ, ಬೇಸರ ವ್ಯಕ್ತಪಡಿಸಿದ್ದು ನಾನು ಸರಿ ಸರಿ. ಆಮೇಲೆ ಯೋಚನೆ ಮಾಡ್ತಾ ಫೋನುಗಳು ಬರ್ಲಿಕ್ಕೆ ಶುರುವಾಯ್ತು. ಈಗಲೂ ನನಗೆ ಫೋನ್ ಇದೆ, ಫೋನುಗಳು, ನೀವು ಸ್ಪರ್ಧೆ ಮಾಡಬೇಕು, ನಿಮಗೆ ತುಂಬ ಶಕ್ತಿ ಇದಾಯಿತು, ಮತ್ತು ಪದವೀಧರ ಕ್ಷೇತ್ರಕ್ಕೆ ಈ ಭಾಗಕ್ಕೆ ಅನ್ಯಾಯ ಆಗಿದೆ, ಕರಾವಳಿ ಭಾಗದ ಪ್ರತಿನಿಧಿಯಾಗಿ ನಿಲ್ಲಬೇಕು, ಇದೆಲ್ಲವನ್ನು ಹೇಳಿ ತುಂಬ ಜನ ನನಗೆ ಫೋನ್ ಮಾಡಲಿಕ್ಕೆ. ನೀವು ನಂಬಲಿಕ್ಕಿಲ್ಲ, ಇವತ್ತು ಅತೀ ಹೆಚ್ಚು ನನಗೆ ಫೋನ್ ಬರ್ತಾ ಇರುವಂಥದ್ದು. ನಮ್ಗೆ ಯಾಕೆ ನಿಮಗೆ ಯಾರಿಗೂ ನಾನು ಫೋನ್ ಮಾಡಲಿಕ್ಕಾಗಲಿಲ್ಲ, ಉಡುಪಿಯ ನಮ್ಮ ಅಥವಾ ಯಾರಿಗೂ ನಮ್ಮ ಆತ್ಮೀಯರಿಗೆ, ನನ್ನೆಲ್ಲ ಆತ್ಮೀಯರು ನೀವು ಆದರೂ ಬಂದಿದ್ದೀರಿ, ನಮ್ಮ ಕಚೇರಿಯಿಂದ ಫೋನ್ ಬಂದದಲ್ಲಿ ನೀವು ಬಂದಿದ್ದೀರಿ. ಯಾಕಾಗಲಿಲ್ಲ ಅಂದರೆ ನನಗೆ ಫೋನ್ ಕೆಳಗಿಡ್ಲಿಕ್ಕೆ ಪುರ್ಸೋತಿಲ್ಲ ಅಷ್ಟು. ಶಿವಮೊಗ್ಗ ಈಗ ಈಗಲೂ ಕೂತ್ಕೊಂಡು ಶಿವಮೊಗ್ಗದ ನೀವು ಯಾವಾಗ ಅವರಿಗೆಲ್ಲ ಹೆದರಿಕೆ, ನಾನು ನಿಲ್ಲುವುದಿಲ್ಲ, ವಾಪಸ್ ಬರ್ತೇನೆ ಅಂತ. ಅಂದರೆ ಅವರು ಅಷ್ಟು ಆ ಅನ್ಯಾಯದ ವಿರುದ್ಧ ಪ್ರತಿಭಟಿಸುವಂಥ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ದೊಡ್ಡ ಒಂದು ಬೆಂಬಲ ಇವತ್ತು ನಮಗೆ ಶಿವಮೊಗ್ಗದಲ್ಲಿ. ಇಪ್ಪತ್ತು ಅವರೆಲ್ಲ ಏನು ಅಂದರೆ ಇಪ್ಪತ್ತನೇ ತಾರೀಕುವರೆಗೆ ಕಾಯ್ತಾ ಇದ್ದಾರೆ. ಇಪ್ಪತ್ತನೇ ತಾರೀಕು ಇವರೆಲ್ಲ ವಾಪಸ್ ತಗೊಳ್ತಾರಾ, ಇವರು ಪರಿವಾರದವರು, ಇವರು ಇಷ್ಟು ನಿಲ್ಲಿಕ್ಕಿಲ್ಲ, ಇಷ್ಟು ಪಕ್ಷದ ವಿರುದ್ಧ ಗಟ್ಟಿಯಾಗಿ ಅವರು ವಾಪಸ್ ತಗೊಳ್ತಾರೆ ಅಂತ ಯಾರು ಬಹಿರಂಗವಾಗಿ ಹೇಳಲಿಕ್ಕೆ ತಯಾರಿಲ್ಲ, ಮತ್ತು ನಾವು ಮನೆ ತಗೊಳ್ತೇವೆ ಅಂತ. ಸೊ ಇಪ್ಪತ್ತೊಂದನೇ ತಾರೀಕಿಗೆ ಶಿವಮೊಗ್ಗದಲ್ಲಿ ಬಹಳ ದೊಡ್ಡ ಬೆಂಬಲವು ನಮಗೆ ಬಹಿರಂಗವಾಗಿ ಸಿಕ್ಕುವುದು ಅವರೆಲ್ಲರೂ ಇವತ್ತು ಹೇಳಿದ್ದಾರೆ. ಆ ದೃಷ್ಟಿಯಿಂದ ನಾನು ಚುನಾವಣೆಗೆ ಸ್ಪರ್ಧಿಸುವುದು ಅಂತ ಹೇಳುವಂಥ ನಿಶ್ಚಯವನ್ನು ಮಾಡಿದ್ದೇನೆ. ನಾನಿಷ್ಟು ಕಾರ್ಯಕರ್ತರು ಮತ್ತು ಜನರ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಬಿ ಜೆ ಪಿಯ ಕಾರ್ಯಕರ್ತರ ಪ್ರತಿನಿಧಿಯಾಗಿ ನಿಲ್ತಾ ಇದ್ದೇನೆ. ನಾನು ಗೆದ್ದ ನಂತರ ಗೆದ್ದ ನಂತರವೂ ನನಗೆ ಯಾರೇ ಬಿ ಜೆ ಪಿಯಿಂದ ಆಹ್ವಾನ ಮಾಡಬೇಕಾಗಿಲ್ಲ. ನಾನೇ ಬಿ ಜೆ ಪಿಯ ಪಕ್ಷಕ್ಕೆ ನನ್ನಷ್ಟಕ್ಕೆ ನಾನೇ ಸೇರ್ಪಡೆ ಹಾಕೊಂಡು ಬಿ ಜೆ ಪಿಯವನಾಗಿರ್ತೇನೆ, ಬಿ ಜೆ ಪಿಯವನಾಗಿರ್ತೇನೆ. ನನಗೆ ನೆನಪಿದೆ, ನನಗೆ ವಿಧಾನಸಭೆಯಲ್ಲಿ ಟಿಕೆಟ್ ಸಿಗದಿದ್ದಾಗ ನಾನು ಸಾಯುವಾಗ ನನ್ನ ಹೆಣದ ಮೇಲೆ ಬಿ ಜೆ ಪಿಯ ಫ್ಲ್ಯಾಗ್ ಇರಬೇಕು ಅಂತ ಹೇಳಿದ್ದು ನನಗೆ ನೆನಪಿದೆ. ಅದು ಯಾವಾಗಲೂ ನೆನಪಿರ್ತದೆ, ಅದು ಹಾಗೇ ಇರ್ತದೆ. ಯಾಕಂದರೆ ನನ್ನದು ಬಿ ಜೆ ಪಿಯ ವಿರುದ್ಧ ಸ್ಪರ್ಧೆ ಅಲ್ಲ, ಬಿ ಜೆ ಪಿಯ ವಿರುದ್ಧ ಸ್ಪರ್ಧೆ ಅಲ್ಲ, ಬಿ ಜೆ ಪಿಯ ಕಾರ್ಯಕರ್ತರ ಪರವಾಗಿ ನನ್ನ ಸ್ಪರ್ಧೆ. ಹಾಗಾಗಿ ನಾನು ಗೆದ್ದ ನಂತರವೂ ಬಿ ಜೆ ಪಿ ಇರ್ತೇನೆ. ಅಪ್ಪಿತಪ್ಪಿ ಗೊತ್ತಿಲ್ಲ, ಅದೇ ಚುನಾವಣೆ ಅಂತ ಹೇಳಿದ ಕೂಡಲೇ ಸೋಲು ಇರ್ತದೆ, ಗೆಲುವು ಇರ್ತದೆ. ಸೋಲಿದ್ದರೂ ಸಹಿತ ನನ್ನ ಕೆಲಸ ನಾನು ಬಿ ಜೆ ಪಿಯ ಕಾರ್ಯಕರ್ತನಾಗಿಯೇ ಉಳಿತೇನೆ. ಬಿ ಜೆ ಪಿಯಲ್ಲಿ ನನ್ನನ್ನು ನಾಡು ವರ್ಜ ಮಾಡ್ಬೋದು, ನಾನು ಈಗೇನು ಇಲ್ಲ. ನೀವು ಭೌಗೋಳಿಕವಾಗಿ ನಮಗೆ ಅನ್ಯಾಯ ಆಗಿದೆ, ಪ ಪಕ್ಷದ ಒಂದು ಸಂಸ್ಕೃತಿಯನ್ನು ನ ಸಂಪ್ರದಾಯವನ್ನು ಮುರಿದಿದ್ದಾರೆ ಪಕ್ಷದವರು. ಯಾರು ನಿರ್ಧಾರ ಮಾಡಿದ್ದಾರೆ ಅವರು ಕರಾವಳಿಗೆ ಕೊಡಲೇಬೇಕಿತ್ತು, ಅದು ಅನಿವಾರ್ಯವಾಗಿತ್ತು. ಆದರೆ ಕರಾವಳಿಗೆ ಅನ್ಯಾಯವಾಗಿದೆ, ಆಗ ಆಯ್ಕೆಯಲ್ಲಿ ಆಗಲಿಲ್ಲ. ಎರಡನೇ ಯೋಚನೆ ಮಾಡಿದೆ, ಆಯಿತು, ಅಲ್ಲಿ ಯಾರಾದರೂ ಒಬ್ಬ ಅನಿವಾರ್ಯವಾಗಿ ತುಂಬ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಂಥ ಒಬ್ಬ ಕಾರ್ಯಕರ್ತ, ಇದು ಈ ಚುನಾವಣೆ ಯಾರಾದರೂ ತುಂಬ ಎಮ್ ಎಲ್ ಎ ಆಗಿ ಆಗುವನಿಗೆಲ್ಲ ಯಾರೋ ಒಬ್ಬ ಪಕ್ಷದಲ್ಲಿ ತುಂಬ ಕೆಲಸ ಮಾಡಿರ್ತಾನೆ, ಅವನಿಗೆ ಪಕ್ಷದವರೆಲ್ಲ ಸೇರಿಕೊಂಡು ಗೆಲ್ಲಿಸುವಂಥ ಈ ಚುನಾವಣೆ ಇದು ವಿಧಾನ. ಅಂಥದ್ದು ಯಾರಾದರೂ ಒಬ್ಬ ಅನಿವಾರ್ಯ. ಅಲ್ಲಿ ಒಬ್ಬರು ಗಿರೀಶ್ ಪಟೇಲ್ ಅಂತಿದ್ದಾರೆ, ಭಾಳ ಸೀನಿಯರ್, ಮೂವತ್ತೈದು ವರ್ಷದಿಂದ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತಾರೆ, ಏನೂ ಪಡ್ಕೊಳ್ಳಿಲ್ಲ. ಅವರು ಪಾಪ ತುಂಬ ಆಗ್ರಹಪೂರ್ವಕವಾಗಿ ಕೇಳಿದ್ದಾರೆ. ಅಲ್ಲಿ ಒಬ್ಬ ಮೇಘರಾಜ್ ಅಂತ ಹೇಳುವಂಥ ಜಿಲ್ಲಾಧ್ಯಕ್ಷ, ಅವರಿಬ್ಬರು ಲಿಂಗಾಯತ ಲಿಂಗಾಯತರೇ ಕೊಡಬೇಕು ಅಂತ ಇದ್ರು. ದತ್ತಾತ್ರೇಯ ಅಂತ ಹೇಳುವಂಥ ಬ್ರಾಹ್ಮಣ ಸಮಾಜಕ್ಕೆ ಕೊಡಬೇಕು. ಇವತ್ತು ಸಮಾಜದ ದೃಷ್ಟಿಯಲ್ಲಿ ಸಾಮಾಜಿಕ ನ್ಯಾಯ ನಾನು ಹೇಗೆ ಮೀನುಗಾರರಿಗೆ ಇಲ್ಲಿ ಕೊಡಬೇಕಿತ್ತು, ಮೂರು ಜಿಲ್ಲೆಯಲ್ಲಿ ಒಂದು ಹೇಳಿತ್ತ, ಅದೇ ರೀತಿ ಆರು ಟರ್ಮಿಂದ, ಆರು ಅಂದರೆ ಎಷ್ಟಾಯಿತು, ಆರಾರು ಮೂವತ್ತಾರು ವರ್ಷದಿಂದ ಈ ಭಾಗದಲ್ಲಿ ಬ್ರಾಹ್ಮಣ ಸಮುದಾಯಕ್ಕೆ ಈ ವಿಧಾನ ಪರಿಷತ್ತನ್ನು ಕೊಡ್ತಾ ಇತ್ತು. ಬಾಲಕೃಷ್ಣ ಭಟ್ರು ಮೂರು ಸರ್ತಿ, ಗಣೇಶ್ ಕಾರ್ಣಿಕರು ಮೂರು ಸರ್ತಿ ಅಲ್ಲಿ ಮೇಲೆ ಇತ್ತು. ನಾನು ಬ್ರಾಹ್ಮಣ ಅಂತ ಇದರಲ್ಲಿ ನಾನು ಕೇಳಿದ್ದಲ್ಲ, ನಾನು ಪಕ್ಷದ ಕಾರ್ಯಕರ್ತ ಅಂತ ಹೇಳುವ. ಆದರೆ ಸಾಮಾಜಿಕ ನ್ಯಾಯ ನೋಡುವಾಗ ನಾನು ಹೇಗೆ ಮೀನುಗಾರಿಕೆ ಅದೇ ಥರ ಅದು ಬರ್ತದೆ. ಎರಡನೇದು ಅಲ್ಲಿ ಓಕೆ, ನನಗೆ ಗಿರೀಶ್ ಪಟೇಲ್ರಿಗ, ದತ್ತಾತ್ರೇಯ ಅವರಿಗ, ಇನ್ನೊಂದು ಕೆಲವು ಮೂರು ಜನ ಇದ್ರು, ಧರ್ಮಪ್ರಸಾದ್, ಕೆಲವರೆಲ್ಲ ಕೇಳಿ ಕೇಳಿದ್ದಾರೆ. ಯಾಕೆ ಎಲ್ಲರೂ ಕೇಳಿದ್ರು ಅಂದರೆ ನಿಮ್ಗೆ ಹೇಳ್ತೇನೆ, ನಾನು ಅಪೇಕ್ಷೆ ಪಟ್ಟದ್ದು ಅಂದರೆ ಅಲ್ಲಿ ಖಾಲಿ ಇತ್ತು. ಕಳೆದ ವರ್ಷ ಇದೇ ಯಾರು ಇವತ್ತು ಪ್ರಭಾವ ಬೀರಿ ಕ್ಯಾಂಡಿಡೇಟನ್ನು ಮಾಡಿದ್ರ ಅವರ ಪ್ರಭಾವದಿಂದಲೇ ಆಯನೂರು ಮಂಜುನಾಥರನ್ನು ಆಯ್ಕೆ ಮಾಡಿದ್ರು. ಕೊನೆ ಕ್ಷಣ ಯಾರಿಗೂ ಗೊತ್ತಿಲ್ಲ, ಅರುಣ್ರಾಗ್ತಾರೆ ಅಂತಿತ್ತು, ಯಾರೋ ಇನ್ನೊಬ್ಬ ಸೀನಿಯರ್ ಭಾನುಪ್ರಕಾಶ್ ಆಗ್ತಾರೆ, ಇದೆಲ್ಲ ಸುದ್ದಿಗಳಿತ್ತು. ಕೊನೆಗೆ ಯಾರಿಗೂ ಗೊತ್ತಿಲ್ಲ, ಲಾಸ್ಟ್ ಮಿನಿಟಿಗೆ ಆಯನೂರು ಮಂಜುನಾಥ ಬಂದರು. ಅವರು ಅವರ ಇದೇ ಇರಲಿಲ್ಲ, ಅವರು ಯಾವುದು ಎಲ್ಲ ಪಕ್ಷವನ್ನು ಹಾರಿ ಹೋದಂಥವ್ರು ಬಂದಂಥವ್ರು ಇದ್ದದ್ದು. ಆದರೆ ಆಗ ಕೊಟ್ಟರು. ಪರಿಸ್ಥಿತಿ ಏನಾಯಿತು, ಆರು ವರ್ಷದಲ್ಲಿ ವಿಧಾನಸಭೆ ಚುನಾವಣೆ ಬರುವಾಗ ಜೆ ಡಿ ಎಸ್ಗೆ ಹೋಗಿ ನಿಂತರು, ಇಮಿಡಿಯೇಟ್ ಕಾಂಗ್ರೆಸ್ಗೆ ಹೋಗಿ ಇವತ್ತು ವಿಧಾನ ಪರಿಷತ್ತಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಂಥ ತಪ್ಪು ನಿರ್ಧಾರಗಳಾದಾಗ ಪಕ್ಷಕ್ಕಾಗುವಂಥ ತೊಂದರೆ ಇದು, ಪಕ್ಷಕ್ಕಾಗುವಂಥ ತೊಂದರೆ ಇದು. ಆಗ ಆಗ ಯಾರಾದರೂ ಒಬ್ಬ ಪ್ರಾಮಾಣಿಕವಾದಂಥ ಹಿರಿಯ ಕಾರ್ಯಕರ್ತರಿಗೆ ಕೊಡ್ತಿದ್ರೆ ಇವತ್ತು ಆ ಪರಿಸ್ಥಿತಿ ಬರ್ತಿರ್ಲಿಲ್ಲ. ಅವರೇ ಕಾಂಗ್ರೆಸ್ಗೆ ಹೋಗಿ ಚುನಾವಣೆ ನಿಲ್ಲುವಂಥ ಪರಿಸ್ಥಿತಿ ಬರಲಿಲ್ಲ. ಆಗಲೂ ತಪ್ಪು ನಿರ್ಧಾರ ಮಾಡಿದರು. ವಾಸುದೇವ್ ಭಟ್ರು ಹೇಳಿದಾಗೆ ನಾವೆಲ್ಲ ಅದಕ್ಕೆ ಒಪ್ಪಿ ನಾವೆಲ್ಲ ಕೆಲಸ ಮಾಡಿ ಗೆಲ್ಲಿಸಿದೆವು. ಯಾರಿಗಾದರೂ ಶಿವಮೊಗ್ಗದವರಿಗೆ ಆ ನನಗೆ ಕನ್ವಿನ್ಸ್ ಆಗಲಿಲ್ಲ, ಅವ್ರು ಕೊಡ್ತಿದ್ರು, ನಾನು ಒಪ್ತಿದ್ದೆ. ಹಾಗಾಗಿ ನನಗೆ ಯಾವ ದೃಷ್ಟಿಯಿಂದ ನೋಡಿ, ಮತ್ತೆ ಈಗ ಕೊಟ್ಟಂಥ ಅಭ್ಯರ್ಥಿ ಡಾಕ್ಟರ್ ಧನಂಜಯ ಸರ್ಜಿ ಅವರು, ಅವ್ರ ಬಗ್ಗೆ ಗೌರವ ಇದೆ ನನಗೆ. ನನ್ನ ನಾನು ಲೋಕಸಭೆ ಪ್ರಭಾರಿಯಾಗಿದ್ದಾಗ ಅಲ್ಲಿ ಗ್ರಾಮಾಂತರದಲ್ಲಿ ಕೆಲಸ ಮಾಡ್ತಾ ಇದ್ದೆ ಪ್ರಭಾರಿಯಾಗಿ. ಆದರೆ ಹಿನ್ನೆಲೆ ಅವು ಸಂಜೆವರೆಗೂ ನಾಯಕರು ಇಲ್ಲ, ಎರಡು ಬ್ರಾಹ್ಮಣರಾದರೂ ನಿಮಗೆ ಕೊಡ್ತೇವೆ, ಅಯ್ಯೋ ನಿಮ್ಮನ್ನು ಬಿಡ್ಲಿಕ್ಕಾಗೋದಿಲ್ಲ, ಎಲ್ಲ ಸಂಘದ ಹಿರಿಯರಿಂದ ಹಿಡಿದು ಎಲ್ಲರೂ ಆ ರೀತಿಯನ್ನು ಹೇಳ್ತಾ ಇದ್ರು. ನಾನು ಆಗ್ತದೆ ಅಂತ ಎಲ್ಲರೂ ಕಾರ್ಯಕ್ಕೆ ಇಲ್ಲ ಇಲ್ಲ ಅಂತ ಹೇಳಿ ಆಗ್ತದೆ ಅಂತಿರುವಾಗ ಟಿ ವಿ ನೋಡುವಾಗ ಇಲ್ಲ ಅಂತ ಗೊತ್ತಾಯಿತು. ತುಂಬ ಬೇಸರ ಆಯಿತು ನನ್ನ ನಡೆಸ್ಕೊಂಡಂಥ, ನಿಮ್ಗೆ ಗೊತ್ತಿದೆ ಆಗ ಕೊಟ್ಟಂಥ ಸ್ಟೇಟ್ಮೆಂಟು ನನ್ನ ನಡೆಸ್ಕೊಂಡಂಥ ರೀತಿ ಅಂತ. ಆನಂತರ ನಾನು ರಾತ್ರಿ ನನ್ನ ನನ್ನ ಮನಸ್ಸೊಟ್ಟಿಗೆ ಈ ಸರ್ತಿ ಮಾಡಿದಾಗೆ ಸ್ಪರ್ಧೆ ಮಾಡಿದೆ. ನನಗೆ ಒಂದಷ್ಟು ಕನ್ವಿನ್ಸ್ ಆಯಿತು. ಏನು ಅಂತೇಳಿದರೆ, ನಾನು ಕೆಲವೊಮ್ಮೆ ಚುನಾವಣೆಯಲ್ಲಿ ಕ್ಯಾಂಡಿಡೇಟ್ ಘೋಷಣೆ ಮಾಡುವಾಗ ಸಾಮಾಜಿಕ ನ್ಯಾಯವನ್ನು ನೋಡ್ತೇವೆ. ಇಲ್ಲಿ ಮೂರು ಜಿಲ್ಲೆಯಲ್ಲಿ ಒಂದು ಮೀನುಗಾರರ ಪ್ರತಿನಿಧಿಗೆ ಕೊಡಬೇಕಿತ್ತು, ಬೇರೆ ಎಲ್ಲಿಯೂ ಕೊಡುವಂಥ ಅವಕಾಶ ಇರಲಿಲ್ಲ. ಇಲ್ಲಿ ಯಾರು ನಿಂತರೂ ಗೆಲ್ತಾರೆ ಅಂತ ಹೇಳುವಂಥ ಪರಿಸ್ಥಿತಿ ಇತ್ತು. ಮತ್ತು ಒಂದು ಪಕ್ಷಕ್ಕೆ ಮೀನುಗಾರ ಸಮಾಜಕ್ಕೆ ಕೊಡಬೇಕಾದಂಥದ್ದು ಸಾಮಾಜಿಕ ನ್ಯಾಯದಿಂದ ಕರ್ತವ್ಯ ಹೌದು, ಅದು ಅನಿವಾರ್ಯತೆಯೂ ಹೌದು. ಹಾಗಾಗಿ ಆ ನಿರ್ಧಾರವನ್ನು ಪಕ್ಷ ಲಾಸ್ಟ್ ಮಿನಿಟಿಗೆ ಮಾಡಿತು ಅಂತ ನನಗೆ ಕನ್ವಿನ್ಸ್ ಆಯಿತು. ಎರಡನೇದು, ಕೊಟ್ಟಂಥ ಕ್ಯಾಂಡಿಡೇಟು ನಮ್ಮ ಪಕ್ಷದ ಕಾರ್ಯಕರ್ತ, ನಮ್ಮ ಪಕ್ಷದ ಕಾರ್ಯಕರ್ತರೇ ಕೆಲಸ ಮಾಡಿದಂಥವ್ರು. ಹಾಗಾಗಿ ನನಗೂ ಕನ್ವಿನ್ಸ್ ಆಯ್ತು. ಇರಲಿ, ಮನಸ್ಸಿಗೆ ಎಷ್ಟೇ ಬೇಜಾರಾದರೂ ಅದರ ಹಿಂದೆ ನಡೆದಂಥ ಷಡ್ಯಂತ್ರಗಳು ಯಾರೆಲ್ಲ ಏನೆಲ್ಲ ಮಾಡಿದ್ದಾರೆ ಅಂತ ಹೇಳುವಂಥದ್ದು ಗೊತ್ತಿದ್ದರೂ ನನ್ನ ಪಕ್ಷಕ್ಕೋಸ್ಕರ ನಾನು, ಅದು ರಾಜ್ಯದ ಚುನಾವಣೆ, ನಾಳೆ ರಾಜ್ಯದಲ್ಲಿ ನಮಗೆ ಅಧಿಕಾರ ಚುಕ್ಕಾಣಿ ಹಿಡಿಬೇಕು, ನಾನೇನೋ ನನ್ನ ನನಗೆ ಬೇಸರದ್ದನ್ನು ತೋರಿಸ್ಕೊಂಡು ಪಕ್ಷಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳುವ ಕಾರಣಕ್ಕೋಸ್ಕರ ನಾನು ಗಟ್ಟಿ ನಿರ್ಧಾರ ಮಾಡಿ ನಿಂತೆ. ನನಗೆ ಒತ್ತಡ ಇತ್ತು, ಇವತ್ತು ಹೇಳ್ತೇನೆ, ನನಗೆ ಕಾಂಗ್ರೆಸ್ ಪಕ್ಷದಿಂದ ಒತ್ತಡ ಇತ್ತು, ಪಕ್ಷೇತರವಾಗಿ ನಿಲ್ಲಬೇಕು ಅಂತ ಒತ್ತಡ ಇತ್ತು. ಆದರೆ ನಾನು ಯಾವುದಕ್ಕೂ ಮಣಿಯದೆ ಪಕ್ಷಕ್ಕೋಸ್ಕರ ನಿಂತೆ. ಆದರೆ ಈ ಸರ್ತಿ ನಾನು ಯೋಚನೆ ಮಾಡುವಾಗ ನನಗೆ ಯಾವ ದೃಷ್ಟಿಯಲ್ಲೂ ಕನ್ವಿನ್ಸ್ ಆಗಲಿಲ್ಲ. ಯಾಕೆ ನಾನು ಕೆಲಸ ಮಾಡಬೇಕು, ಯಾಕೆ ನಾನು ವಾಪಸ್ ಬರಬೇಕು, ನಾನು ಕನ್ವಿನ್ಸ್ ಆಗಲಿಲ್ಲ. ನಾನು ಯೋಚನೆ ಮಾಡಿದೆ. ವಾಸುದೇವ್ ಭಟ್ರು ಹೇಳಿದರು, ಭೌಗೋಳಿಕವಾಗಿ ನಲವತ್ತು ವರ್ಷದಿಂದ ಇಲ್ಲಿಗೆ ಪ್ರಾತಿನಿಧ್ಯ ಕರಾವಳಿ ಮತ್ತು ಮಲೆನಾಡನ್ನು ಡಿವೈಡ್ ಮಾಡಿ ಮಾಡ್ತಾ ಇತ್ತು. ಇದು ಜೊತೆಯಾಗಿ ನಡೆಯುವಂಥ ಚುನಾವಣೆ. ಶಿವಮೊಗ್ಗಕ್ಕೊಂದು ಕೊಟ್ಟರೆ ಉಡುಪಿಗೆ ಒಂದು ಕೊಡ್ತಾ ಇದ್ರು. ಇಲ್ಲಿ ಶಿಕ್ಷಕರ ಪ್ರತಿನಿಧಿ ಇತ್ತು, ಇಲ್ಲಿ ಇದಿತ್ತು. ಸೊ ಇಲ್ಲಿ ಚಿಕ್ಕಮಗಳೂರಿಗೆ ಜೆ ಡಿ ಎಸ್ಗೆ ಕೊಟ್ಟರು. ಜೆ ಡಿ ಎಸ್ಗೆ ಕೊಡಬೇಕಾದ ಅದು ಯಾಕೆ ಕೊಟ್ಟರು ಅನಿವಾರ್ಯ, ನಾನು ಅದನ್ನು ಚರ್ಚೆ ಮಾಡಲ್ಲ. ರಾಷ್ಟ್ರೀಯ ನಾಯಕರುಗಳು ನಿಶ್ಚಯ ಮಾಡಿದ್ದು, ನಾನು ಅದನ್ನು ಚರ್ಚೆ ಮಾಡಲ್ಲ. ಓಕೆ, ಅಲ್ಲಿ ಕೊಟ್ಟ ಮೇಲೆ ಸ್ವಾಭಾವಿಕವಾಗಿ ನಮ್ಮ ಕರಾವಳಿಯ ಭಾಗಕ್ಕೆ ಪ್ರಾತಿನಿಧ್ಯ ಸಿಗಬೇಕಿತ್ತು, ಕರಾವಳಿಯ ಭಾಗಕ್ಕೆ ಸ್ವಾತಿನಿಧ್ಯ ಸಿಗಬೇಕಿತ್ತು. ರಘುಪತಿ ಭಟ್ರು ಸರಿ ಇಲ್ಲ, ರಘುಪತಿ ಭಟ್ರು ಅಯೋಗ್ಯ ಅಂತಾದರೆ ಇದೇ ಕರಾವಳಿಯಲ್ಲಿ ನಮ್ಮ ನಮ್ಮನ್ನ ಕಟ್ಟಿ ಬೆಳೆಸಿದಂಥ ಹಿರಿಯರುಗಳು ಕೇಳಿದರು, ಮೋನಪ್ಪ ಭಂಡಾರಿ ಅಂತ ಹಿರಿಯರು ಭಾಳ ಕೇಳಿದರು ನಮಗೆ ಕೊಡಿ ಅಂತ ಹೇಳುವಂಥದ್ದು. ತುಂಬ ಜನ ಬೇರೆ ಬೇರೆಯವರು ಕೇಳಿದ್ರು, ಅಥವಾ ಯೋಗ್ಯರಿದ್ದರು. ವಿಕಾಸ್ ಪುತ್ತೂರು ಅಂತ ಪಾಪ ಅವನು ತುಂಬ ಎನ್ರೋಲ್ ಮಾಡಿದ್ದ, ಅವನಿಗೂ ಆಸೆ. ಈ ನಮ್ಮ ಪಕ್ಷದಲ್ಲಿ ಈಗ ರಾಘವೇಂದ್ರಾಚಾರ್ಯ ಏನಾಗಿದೆ ಅಂದರೆ, ಹಿಂದೆ ಎಲ್ಲ ನಮ್ಮ ಸಂಘದ ಪರಿವಿಗೆಲ್ಲ ತುಂಬ ಹಿರಿಯರಿದ್ದಾರೆ, ಎಲ್ಲರೂ ಇಲ್ಲಿ ವೇದಿಕೆಯಲ್ಲಿರೋರೆಲ್ಲ ಜನಸಂಘದ ಕಾಲದಿಂದ ಪಕ್ಷವನ್ನು ಕಟ್ಟಿ ಬೆಳೆಸಿದಂಥವ್ರು. ನಮ್ಮ ಪಕ್ಷದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಮುಂಚೆ ಯಾರಾದರೂ ಒಬ್ಬ ಅಪೇಕ್ಷೆ ಪಡ್ಕೊಂಡು ಹೋದ್ರೆ ಎಮ್ ಎಲ್ ಎ ಆಗ್ತಾನೆ, ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ರು, ನೋಡಪ್ಪ ನೀನು ಸುಮ್ಮನೆ ಇದನ್ನೆಲ್ಲ ಪ್ರ ನೀನು ಪಕ್ಷ ಕೆಲಸ ಮಾಡು, ಇನ್ನೊಂದು ಐದು ವರ್ಷ ಕೆಲಸ ಮಾಡು, ಅಥವಾ ಹಾಗೆ ಮಾಡು ಹೀಗೆ ಮಾಡು ಅಂತ ಹೇಳ್ತಿದ್ರು. ಈಗ ಏನಾಗಿದೆ ಅಂದರೆ, ಅದು ಸಂಘ ಪರಿವಾರದಲ್ಲಿರ್ಬೋದು, ಬಿ ಜೆ ಪಿಯಲ್ಲೂ ಒಬ್ಬ ಹೊಸ ಒಬ್ಬ ಯಾರು ಬಂದು ಹೋಗಿದ್ದು, ನೀನು ಪ್ರಯತ್ನ ಮಾಡು, ನಿನಗೆ ಪ್ರಯ ನಿನಗೆ ಕೊಡ್ತೇವೆ ಅಂತ. ಕಳೆದ ನಮ್ಮ ವಿಧಾನಸಭೆ ಚುನಾವಣೆಯಲ್ಲೂ ಹಾಗೆ ಆಯಿತು. ನೀನು ಪ್ರಯತ್ನ ಮಾಡು, ಆಗ್ತದೆ, ಸ್ವಲ್ಪ ಜನರೊಟ್ಟಿಗೆ ಓಡಾಡ್ಕೊಂಡಿರು. ಇದು ಈ ಸ್ವಭಾವಗಳು, ಈ ಸಂಸ್ಕೃತಿಗಳು ನಮ್ಮ ಪಕ್ಷದಲ್ಲಿ ಅನಿವಾರ್ಯವಾಗಿ ಬಂದಿದೆ, ಇದು ಇರಲಿಲ್ಲ ಮುಂಚೆ. ಹಾಗೆ ಹೇಳ್ತಾರೆ ಪಾಪ ಪಕ್ಷಗಳು ಕೇಳ್ತಾ ಮಾಡ್ತಾರೆ, ಮತ್ತೆ ಅವರಿಗೆ ಬೇಸರ ಆಗುವಾಗ ಆಗ್ತದೆ. ಆ ರೀತಿಯ ಹೇಳ್ಕೊಂಡು ತುಂಬ ಜನ ತಿರುಗುದು. ಆದರೆ